ಎಲ್ಲ ನನ್ನ ಕನ್ನಡ ಜನರಿಗೆ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನವದುರ್ಗೆಯರಲ್ಲಿ ಮೊದಲನೇ ರೂಪ ಶೈಲಪುತ್ರಿ ದೇವಿಯದ್ದು. ಈಕೆಯ ರೂಪ ಶುದ್ಧತೆ, ಶಕ್ತಿ ಮತ್ತು ಭಕ್ತಿಯ ಸಾಕಾರ ರೂಪವೆಂದು ಪೂಜಿಸಲಾಗುತ್ತದೆ. ಈಕೆಯ ಹೆಸರು ಎರಡು ಸಂಸ್ಕೃತ ಪದಗಳಿಂದ ಬಂದಿದೆ. ಶೈಲ ಎಂದರೆ ಪರ್ವತ, ಪುತ್ರಿ ಎಂದರೆ ಮಗಳು. ಹೀಗಾಗಿ ಇವಳನ್ನು ಹಿಮಾಲಯದ ಮಗಳು ಎಂದು ಪೂಜಿಸಲಾಗುತ್ತದೆ. ಇವಳು ಬಿಳಿ ಗೂಳಿಯ ಮೇಲೆ ಸವಾರಿ ಮಾಡುತ್ತಿರುತ್ತಾಳೆ. ಇವಳು ಒಂದು ಕೈಯಲ್ಲಿ ತ್ರಿಶೂಲ, ಇನ್ನೊಂದು ಕೈಯಲ್ಲಿ ಕಮಲವನ್ನು ಹಿಡಿದುಕೊಂಡಿರುತ್ತಾಳೆ. ಈ ತಾಯಿಗೆ ಈ ಶ್ಲೋಕದಿಂದ ಇವಳ ಕೃಪೆಗೆ ಪಾತ್ರರಾಗೋಣ. ವಂದೇ ವಾಂಛಿತ ಲಾಭಾಯ ಚಂದ್ರಾರ್ಧಕೃತ ಶೇಖರಾಂ ವೃಷಾರೂಢಾಂ ಶೂಲಧರಾಂ ಶೈಲಪುತ್ರೀಂ ಯಶಸ್ವಿನೀಂ. ಹೀಗೆ ಇವಳ ಕೃಪೆಗೆ ಎಲ್ಲರೂ ಕೂಡ ಪಾತ್ರರಾಗೋಣ. ನಮ್ಮ ನಿಮ್ಮೆಲ್ಲರಿಗೂ ಆ ದೇವಿಯ ಕೃಪೆ ಸದಾಕಾಲ ಇರಲಿ ಎಂದು ಬೇಡಿಕೊಳ್ಳೋಣ. ಧನ್ಯವಾದಗಳು.